ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ರೈತರಿಂದ ರೈತರಿಗಾಗಿ ಮಾಡಿರುವಂಥ ಒಂದು ಅಪ್ಲಿಕೇಶನ್ ಕೃಷಿ ಸೆಂಟ್ರಲ್. ಈ ಅಪ್ಲಿಕೇಶನ್ನ ನೀವು ಕನ್ನಡ ಅಥವಾ ಇಂಗ್ಲೀಷಲ್ಲಿ ಯಾವುದೇ ಒಂದು ಭಾಷೆಯನ್ನು ಚೂಸ್ ಮಾಡ್ಕೊಳ್ಬೋದು. ಮಾರ್ಕೆಟಲ್ಲಿ ಯಾವ ದಿನಕ್ಕೆ ಎಷ್ಟು ರೇಟ್ ಇತ್ತು ಎಲ್ಲ ಇದರಲ್ಲಿ ಕಂಡುಬರುತ್ತೆ. ಏನೇನು ಮಾರ್ತಿದ್ದಾರೆ ಅದು ಎಲ್ಲ ಲಿಸ್ಟ್ ಆಗಿರುತ್ತೆ. ನೀವು ಅವರಿಗೆ ಡೈರೆಕ್ಟಾಗಿ ಸಂಪರ್ಕ ಮಾಡ್ಬೋದು. ಕೃಷಿ ಆಧಾರಿತವಾದ ನ್ಯೂಸ್ಗಳನ್ನ ಮಾತ್ರ ಇಲ್ಲಿ ತೋರಿಸ್ತೇವೆ. ಈಗ ನೀವು ಒಂದು ಹಸುನೇ ಮಾರಬೇಕು ಅನ್ನೋದಾದರೆ ಈಗ ಪ್ರಾಣಿಗಳು ಅಂತ ಚೂಸ್ ಮಾಡಿ, ಜಾನುವಾರು ಇದರಲ್ಲಿ ಹಸು ಅಂತ ಚೂಸ್ ಮಾಡಿ, ಈಗ ನಿಮ್ಮ ಒಂದು ಬೆಲೆ ಎಷ್ಟು ಅಂತ ಹಾಕಿ ಹಸುವಿನ ವಿಡಿಯೋ ಆಗಲಿ ಫೋಟೋ ಆಗಲಿ ಆ್ಯಡ್ ಮಾಡಿ ಅಪ್ಲೋಡ್. ಈಗ ಒಂದು ಕುರಿಗಳನ್ನೇ ಹುಡುಕೋದಾದರೆ ಕುರಿ ಅಂತ ಹೋಗಿ ಹುಡುಕಿದರೆ ನಿಮಗೆ ಎಲ್ಲ ಸಿಕ್ಬಿಡುತ್ತೆ. ಇದರಲ್ಲಿ ನೋಡಿ, ಇವರು ಕುರಿ ಖರೀದಿಗಾಗಿ ಅಂತ ಹಾಕಿದ್ದಾರೆ, ಒಬ್ಬರು ಮಾರಾಟಕ್ಕೆ ಹಾಕಿದ್ದಾರೆ, ಈ ಥರ ಎಲ್ಲ ಒಂದು ಲಿಸ್ಟಿಂಗ್ ಕಂಡು ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಅವ್ರಿಗೆ ಸಂಪರ್ಕ ಮಾಡಿ. ಬಾಡಿಗೆಗೆ ಏನಿದೆ ಅದು ಎಲ್ಲ ಲಿಸ್ಟಿಂಗ್ಸು ಕಂಡು ಬರುತ್ತೆ ಇಲ್ಲಿ. ಅಥವಾ ಹೊಸದಿದ್ದರೆ ಹೊಸದು ಸೇಲ್ ಮಾಡಲಿಕ್ಕೆ ಎಷ್ಟಾಗುತ್ತೆ ಇದೆಲ್ಲ ಹಾಕಿರ್ತಾರೆ ಇಲ್ಲಿ. ಪಳ್ಳಿ ನೀವು ಮಾರಾಟಕ್ಕೆ ಅಂತ ನೋಡಿದಾಗ ಏನೇನು ಜನ ಏನೇನು ಮಾರ್ತಿದ್ದಾರೆ ಅದೆಲ್ಲ ಕಂಡು ಬರುತ್ತೆ. ಒಂದು ಮಾರಾಟಕ್ಕೆ ಹಾಕ್ಬೋದು ಅಥವಾ ಖರೀದಿಗೆ ಅಂತ ಹಾಕ್ಬೋದು. ಸೇವೆಗಳಲ್ಲಿ ಹೋದರೆ ವೆಟರ್ನರಿ ಡಾಕ್ಟರ್ಸ್ ಆಗಲಿ, ಸಾಯಿಲ್ ಟೆಸ್ಟಿಂಗ್ ಆಗಲಿ, ಅಥವಾ ಡ್ರೋನ್ ಸ್ಪ್ರೇಸ್ ಆಗಲಿ, ತೆಂಗಿನಕಾಯಿ ಕೀಳೋರು ಇವರೆಲ್ಲರೂ ಸಿಗ್ತಾರೆ. ನಿಮ್ಮ ಬೆಳೆಗೆ ಎಷ್ಟು ಖರ್ಚಾಗಿದೆ, ಎಷ್ಟು ಅದರಿಂದ ಒಂದು ಆದಾಯ ಬಂದಿದೆ ಅಂತ ಒಂದು ಫುಲ್ ಪಾಸ್ಬುಕ್ ಥರ ನಿಮಗೆ ಒಂದು ರಿಪೋರ್ಟ್ ಸಿಕ್ಬಿಡುತ್ತೆ. ನೀವು ಆ ಬೆಳೆ ಮುಗಿಸೋವರೆಗೂ ಎಷ್ಟು ಖರ್ಚು ಮಾಡಿದ್ದೀರಾ, ಅದರಿಂದ ಮಾರಾಟ ಮಾಡಿದ್ಮೇಲೆ ಎಷ್ಟು ಬಂತು, ಇದು ಒಂದು ರಿಪೋರ್ಟ್ ಸಿಕ್ಬಿಡುತ್ತೆ. ನಿಮ್ಮಲ್ಲಿ ಕೃಷಿ ಉತ್ಪನ್ನಗಳು, ಯಂತ್ರೋಪಕರಣಗಳು, ಜಾನುವಾರುಗಳು, ರಸಗೊಬ್ಬರ, ಸೈಲೇಜ್, ಯಾವುದೇ ಕೃಷಿ ಉತ್ಪನ್ನಗಳಿದೆಯಾ? ಅದನ್ನು ಸುಲಭವಾಗಿ ಖರೀದಿ ಹಾಗೂ ಮಾರಾಟ ಮಾಡಬೇಕೇ? ನೇರವಾಗಿ ಕೃಷಿ ಸೆಂಟ್ರಲ್ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ. ಇದು ರೈತರಿಗಾಗಿ ಕಂಪ್ಲೀಟ್ಲಿ ಉಚಿತವಾಗಿರುತ್ತದೆ.
ಸರ್ ನಮಸ್ತೆ.
ನಮಸ್ಕಾರ
ಸರ್, Krushi Geleya ಚಾನಲ್ಗೆ ಸ್ವಾಗತ. ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ವಿನಯ್ ಶಿವಪ್ಪ ಅಂಥೇಳಿ. ಮೂಲತಃ ಹಾವೇರಿಯವರು, ಬಟ್ ಬೆಂಗಳೂರಲ್ಲೇ ಇದ್ದು ಒಂದು 20 ವರ್ಷ ಈಗ IT service ಮಾಡಿ ಒಂದು ಅಗ್ರಿ ಸ್ಟಾರ್ಟಪ್ ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡಿದ್ವಿ. ಇದರ ಹೆಸರೇ ಕೃಷಿ ಸೆಂಟ್ರಲ್ ಅಂತ.
ಯಾವಾಗ ಶುರುವಾಯಿತು, ಹೆಂಗೆ ಶುರುವಾಯಿತು ಸರ್?
ಕೃಷಿ ಸೆಂಟ್ರಲ್ ಅಂಥೇಳಿ ಇದು ಒಂದು agriculture market place application, mobile application. ಇದನ್ನು ನಾವು ಸ್ಟಾರ್ಟ್ ಮಾಡಿದ್ದು ಇದೇ ವರ್ಷ ಫೆಬ್ರವರಿಯಲ್ಲಿ ಸ್ಟಾರ್ಟ್ ಮಾಡಿ ಲಾಂಚ್ ಮಾಡಿದ್ವಿ. ಇದು ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ನಮ್ಮ ಮೂಲತಃ ನಾನು ಕೂಡ ಒಬ್ಬ ರೈತರ ಫ್ಯಾಮಿಲಿಯಿಂದ ಬಂದವರು. ಹಾಗಾಗಿ ನಮ್ಮ ಒಂದು ತೆಂಗಿನ ತೋಟಕ್ಕೆ ಒಂದು ಸಗಣಿ ಗೊಬ್ಬರ ಬೇಕಾದಾಗ ನಾವು ಒಂದು ಮೀನ್ಸ್ ಏನಿತ್ತು ಅಂತಂದರೆ, ಆವಾಗ ಒಂದು 4 ಜನರಿಗೆ ಹೇಳಿದ್ವಿ ನಮ್ಮೂರಲ್ಲಿ. ಅವರು ಅವ್ರ ಹತ್ರ ಇದ್ದವರು ಒಂದಿಷ್ಟು ತುಂಬ ಕಡಿಮೆ ಇತ್ತು, ಅವರು ತಮಗೆ ಬೇಕು ಅಂದರು. ಹಾಗಾಗಿ ಮತ್ತೆ ಎಲ್ಲಿ ಸಿಗುತ್ತೆ ಅಂತ ಕೇಳಿದಾಗ ಅವರು ಒಂದು 4 ಜನರಿಗೆ ಹೇಳಿದ್ರು. ಅದೇ ರೀತಿ ಇದು ಒಂದು ಚೈನ್ ಬೆಳೀತಾ ಹೋಯಿತು. ಈ ಥರ ಬೆಳೀತಾ ಹೋಯಿತು ನಿಜ. ಬಟ್ ಒಂದು 2 ವಾರ ಆಯಿತು, ಒಂದು ತಿಂಗಳಾಯಿತು, ಖರೆ ಯಾವುದೂ ಒಂದು ಎಷ್ಟು ಕ್ವಾಂಟಿಟಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಇದೆಯೋ ಇಲ್ವೋ ಅಂತ ಒಂದು ಗ್ಯಾರಂಟಿ ಸಿಗಲೇ ಇಲ್ಲ. ಸೊ ಹಾಗಾಗಿ ಇಲ್ಲಿ ಒಂದು ಸಮಸ್ಯೆ ಕಂಡು ಬಂತು. ಈಗ ನಮಗೆ ಇಷ್ಟು ಪ್ರಾಬ್ಲಮ್ ಆಗುತ್ತೆ, ಒಂದು ಸಿಂಪಲ್ ಆಗಿರೋ ಒಂದು ಇದನ್ನು ಪ್ರಾಡಕ್ಟ್ ಅಗ್ರಿಕಲ್ಚರಲ್ಲಿ ತೊಗೊಳ್ಳೋದು ಅಂದರೆ ದಿನನಿತ್ಯ ರೈತರಿಗೂ ಎಷ್ಟೊಂದು ಪ್ರಾಬ್ಲಮ್ ಇರ್ಬೋದಲ್ಲ ಅಂಥೇಳಿ ಒಂದು ವಿಚಾರ ಮಾಡಿದಾಗ ಇದರಲ್ಲಿ ಬೇರೆ ಬಂತಕ್ಕಂಥ ಒಂದು ಪ್ರಾಡಕ್ಟ್ಸ್ ಆದರೆ ಈ ಭತ್ತದ ಹುಲ್ಲಾಗಲಿ ಅಥವಾ ಸಸಿಗಳಾಗಲಿ, ಈ ಒಂದು ಯಾವುದೋ ಒಂದು ಸ್ಪೆಸಿಫಿಕ್ ಆಗಿರೋ ಒಂದು ಬ್ರೀಡಿನ ಒಂದು ಹಸುಗಳಾಗಲಿ, ಈ ಥರ ಎಲ್ಲ ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ, ಎಷ್ಟಕ್ಕೆ ಸಿಗುತ್ತೆ ಅನ್ನೋದು ಕೂತಲ್ಲೇ ಯಾರಿಗೂ ಗೊತ್ತಾಗೋದಿಲ್ಲ ಈಗಿನ ಕಾಲದಲ್ಲಿ. ಅದಕ್ಕಾಗಿ ಒಂದು ಅಪ್ಲಿಕೇಶನ್ ಮಾಡಿದರೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿ ಈ ಒಂದು ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡಿದ್ದು.
ಸರ್, ಇದು ಕೃಷಿ ಸೆಂಟ್ರಲ್ಲು ರೈತರಿಗೆ ಹೇಗೆ ಉಪಯೋಗ ಆಗುತ್ತೆ ಸರ್?
ಸೊ ಈಗ ರೈತರಿಗೇನು ಅಂದರೆ, ನಮ್ಮ ಒಂದು ಮೋಡ್ ಆಫ್ ಕಮ್ಯುನಿಕೇಷನ್ ಏನಿದೆ ಇವತ್ತು, ವರ್ಡ್ ಆಫ್ ಮೌತ್ ಕಮ್ಯುನಿಕೇಷನ್ ಅಂತೀವಿ. ಅಂದರೆ ನಾವು ಇನ್ನೊಬ್ಬರಿಗೆ ಒಂದು ನಾಲ್ಕು ಜನರಿಗೆ ಹೇಳ್ತೀವಿ, ಅವರೊಂದು ನಾಲ್ಕು ಜನರಿಗೆ ಹೇಳ್ತಾರೆ. ಇದೇ ರೀತಿ ಒಂದು ಬೈಯರು ಮತ್ತು ಸೆಲ್ಲರ್ ಕಾಂಟ್ಯಾಕ್ಟ್ ಆಗುವಂಥ ಒಂದು ಪರಿಸ್ಥಿತಿ ಇದೆ. ಅದನ್ನು ನಾವು ಈಗ ರೈತರಾಗಿ ಕೂತಲ್ಲೇ ಇದೆಲ್ಲ ಇನ್ಫಾರ್ಮೇಷನ್ ಸಿಗೋ ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದೇ ರೀತಿ ಈಗ ರೈತರಿಗೆ ಹೇಗೆ ಉಪಯೋಗ ಆಗುತ್ತೆ ಇದು ಅಂತ ನೋಡಿದಾಗ, ರೈತರು ತಮ್ಮಲ್ಲಿರುವಂಥ ಏನೇ ಒಂದು ಬೆಳೆದಿರುವಂಥ ಒಂದು ಪದಾರ್ಥ ಇರ್ಬೋದು, ಪ್ರಾಡಕ್ಟ್ಸ್, ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಇರ್ಬೋದು, ಅಥವಾ ಅವರಲ್ಲಿ ಮಷಿನರೀಸ್ ಇರ್ಬೋದು, ಅಥವಾ ಅವ್ರಿಗೊಂದು ಸರ್ವಿಸಸ್ ಬೇಕಾಗಿದೆ, ಒಂದು ಸೋಲಾರ್ ಸರ್ವಿಸಸ್ಸೇ ಬೇಕು, ಇದೆಲ್ಲ ಬೇಕಾಗಿರುತ್ತೆ. ಆ ಒಂದು ಇನ್ಸ್ಟೆನ್ಸಲ್ಲಿ ಅವರು ಈ ಒಂದು ಮೊಬೈಲ್ ಅಪ್ಲಿಕೇಶನ್ ಓಪನ್ ಮಾಡಿ ನೋಡಿದಾಗ ಅವರಿಗೆ ಒಂದು ಮಾರಾಟ ಮಾಡಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ. ಬೇರೆ ರೈತರು ಏನು ಮಾರ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗತ್ತೆ. ಅಥವಾ ಅದೇ ರೀತಿ ಯಾವುದೇ ಒಂದು ಸರ್ವಿಸ್ ಪ್ರೊವೈಡರ್ಸ್ ಇರಲಿ, ಈಗ ಒಂದು ಡ್ರೋನ್ ಸ್ಪ್ರೇಸ್ ಇರಲಿ ಅಥವಾ ಸೋಲಾರ್ ಸರ್ವಿಸಸ್ ಇರಲಿ, ಇದೆಲ್ಲ ಎಲ್ಲಿಗೆ ಸಿಗುತ್ತೆ, ಎಷ್ಟಕ್ಕೆ ಸಿಗುತ್ತೆ ಅಂತ ಅವ್ರಿಗೊಂದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಅವರು ನೇರವಾಗಿ ಸರ್ವಿಸ್ ಪ್ರೊವೈಡರ್ಸ್ ಹತ್ರ ಮಾತಾಡ್ಬೋದು, ಬಯರ್ಸ್ ಹತ್ರ ಮಾತಾಡ್ಬೋದು, ಸೆಲ್ಲರ್ಸ್ ಹತ್ರ ಮಾತಾಡ್ಬೋದು. ಇವೆಲ್ಲ ಮನೆಯಲ್ಲಿ ಕೂತು ಅವರ ಮೊಬೈಲ್ ಅಪ್ಲಿಕೇಶನ್ ಥ್ರೂನೇ ಮಾಡೋದ್ರಿಂದ ತುಂಬ ಒಂದು ಟೈಮ್ ಸೇವ್ ಆಗುತ್ತೆ, ಕಾಲಹರಣ ಆಗೋದಿಲ್ಲ. ಮತ್ತು ಇನ್ನೂ ಒಂದು ಏನು ಅಂದರೆ, ತಮ್ಮ ಒಂದು ಮಾರಾಟಕ್ಕೆ ಹಾಕಿರುವಂಥ ಒಂದು ಪದಾರ್ಥಕ್ಕೆ ಒಂದು ವೈಡರ್ ಆ್ಯಕ್ಸಸ್ ಸಿಗುತ್ತೆ. ಈಗ ನಾವು ಸಂತೆಗೆ ಹೋದರೆ ಸಂತೆಗೆ ಬಂದಿರ್ತಕ್ಕಂಥ ಜನರು ಅಷ್ಟೇ ಇರ್ತಾರೆ, ಅವರಷ್ಟೇ ಅದು ಒಂದು ಬೇಸ್ ರೇಟ್ ಇರುತ್ತೆ, ಅದರಷ್ಟೇ ಸೆಲ್ ಆಗುತ್ತೆ. ಅದೇ ಈಗ ನಾನೊಂದು ಹಸು ಸೆಲ್ ಮಾಡಬೇಕು ಅಂತಂದಾಗ ನಮ್ಮ ಒಂದು ತಾಲೂಕಿನ ಮಾರ್ಕೆಟಲ್ಲಿ ಒಂದು 50-60 ಸಾವಿರನೋ ಹೀಗೆ ಒಂದು ಮ್ಯಾಕ್ಸಿಮಮ್ ರೇಟ್ ಇರುತ್ತೆ. ಬಟ್ ಅದೇ ಪಕ್ಕದ ಹಳ್ಳಿಯವರಿಗೆ ಒಂದು 70,000ಕ್ಕೂ ಅವ್ರು ಕೊಟ್ಟು ತಗೊಳ್ಳೋವಂಥ ಒಂದು ಶಕ್ತಿನೂ ಇರ್ಬೋದು, ಅಥವಾ ಅವ್ರಿಗೊಂದು ನೀಡು ಇರ್ಬೋದು. ಹಾಗಾಗಿ ಇದೆಲ್ಲ ಒಂದು ಹಸುನ ನೀವು ಅದ್ರ ಮೇಲೆ ಮಾರಾಟ ಮಾಡಲಿಕ್ಕೆ ಹಾಕಿದಾಗ ಇಂಟ್ರೆಸ್ಟ್ ಇದ್ದವರು ಬೇರೆ ಊರಿಂದ, ಬೇರೆ ಡಿಸ್ಟ್ರಿಕ್ಟಿಂದನೂ ನಿಮಗೆ ಕಾಲ್ ಮಾಡಿ ಬಂದು ನೋಡಿ, ಅಥವಾ ನಿಮ್ಮ ವೀಡಿಯೋಸ್ ಹಾಕಿರ್ತೀರಾ, ಫೋಟೋಸ್ ಹಾಕಿರ್ತೀರಾ, ಅದನ್ನು ನೋಡಿ ಒಂದು ವಹಿವಾಟನ್ನು ಶುರು ಮಾಡ್ಕೊಳ್ಬೋದು.
ಸರ್, ನೀವು ಹೇಳದೆ ಅಗ್ರಿ ಬಿಸ್ನೆಸ್ ಮತ್ತು ಟ್ರೇಡರ್ಸ್ಗೂ ಸಹ ಯೂಸ್ ಆಗುತ್ತೆ. ಯಾವ ಥರ ಯೂಸ್ ಆಗುತ್ತೆ ಸರ್?
ಹೌದು. ಸೊ ಈಗ ನಾವು ಮಾತಾಡಿದಾಗ ಈಗ ಸರ್ವಿಸ್ ಪ್ರೊವೈಡರ್ಸ್ ಅಂತ ಏನು ಹೇಳ್ತೀವಿ, ಈಗ ಒಂದು ಸೋಲಾರ್ ಸರ್ವಿಸಸ್ ಇರ್ಬೋದು, ಡ್ರೋನ್ ಸ್ಪ್ರೇಸ್ ಇರ್ಬೋದು, ಅಥವಾ ಒಂದು <clears throat> ವೈಯಕ್ತಿಕ ಸೇವೆಗಳಿರ್ಬೋದು. ಅಂದರೆ ಒಬ್ಬ ತೆಂಗಿನಕಾಯಿ ಕೀಳೋರಾಗಿರ್ಬೋದು, ಅಥವಾ ಅಡಿಕೆ ಕೀಳೋರಾಗಿರ್ಬೋದು, ಅಥವಾ ಅಡಿಕೆ ಗಿಡಕ್ಕೆ ಸ್ಪ್ರೇ ಮಾಡೋರಾಗಿರ್ಬೋದು.
ಈ ಥರದವರೆಲ್ಲರೂ ಅದೇ ರೀತಿ ಒಂದು ಅವ್ರ ಹತ್ರ ಒಂದು ಮಾಡರ್ನ್ ಮಷಿನರೀಸ್ ಇರ್ಬೋದು, ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಟ್ರ್ಯಾಕ್ಟರ್ಸ್ ಇರ್ಬೋದು, ಅಥವಾ ಹೊಸ ಹೊಸದಾಗಿರುವಂಥ ಯಂತ್ರೋಪಕರಣಗಳಿರ್ಬೋದು. ಇವ್ರನ್ನೆಲ್ಲ ಈಗ ಒಂದು ಮಾರ್ಕೆಟ್ ಮಾಡಲಿಕ್ಕೆ ಅವ್ರಿಗೊಂದು ಪ್ಲ್ಯಾಟ್ಫಾರ್ಮ್ ಬೇಕು. ಸೊ ಹಾಗಿದ್ದಾಗ ಇವರೆಲ್ಲ ತಮ್ಮ ಒಂದು ಪ್ರಾಡಕ್ಟ್ಸ್ನ ಈ ಒಂದು ಅಪ್ಲಿಕೇಶನಲ್ಲಿ ಲಿಸ್ಟ್ ಮಾಡಿರ್ತಾರೆ, ಫೋಟೋಸ್ ಹಾಕಿರ್ತಾರೆ, ವೀಡಿಯೋಸ್ ಹಾಕಿರ್ತಾರೆ. ಸೊ ಈ ಪ್ಲ್ಯಾಟ್ಫಾರ್ಮ್ ಮೇಲೆ ಇರುವಂಥ ಒಂದು ರೈತರಿಗೆಲ್ಲ ಈ ಒಂದು ಇನ್ಫಾರ್ಮೇಷನ್ ಹೋಗುತ್ತೆ. ಅವರಿಂದ ರೈತರಿಗೆ ಅಕಸ್ಮಾತ್ ಅದರಲ್ಲಿ ಇಂಟ್ರೆಸ್ಟ್ ಇತ್ತು ಅಂದರೆ ಅವ್ರಿಗೆ ಡೈರೆಕ್ಟಾಗಿ ನಿಮ್ಮ ಒಂದು ನಂಬರಿಗೆ ಫೋನ್ ಬರುತ್ತೆ. ಸೊ ಅಲ್ಲಿಂದ ನಿಮ್ಮ ವಹಿವಾಟು ಸ್ಟಾರ್ಟ್ ಆಗುತ್ತೆ. ಸೊ ಈ ಸರ್ವಿಸ್ ಪ್ರೊವೈಡರ್ಸ್ ಅಥವಾ ಪ್ರಾಡಕ್ಟ್ಸ್ ಮಾರೋರಿಗೆ ಒಂದು ಮಾರ್ಕೆಟಿಂಗ್ ಪ್ಲ್ಯಾಟ್ಫಾರ್ಮ್ ಆಗುತ್ತೆ, ಒಂದು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಆಪರ್ಚುನಿಟಿ ಆಗುತ್ತೆ. ಅಂದರೆ ನೀವು ಸೈಲೇಜ್ ಮಾಡ್ತಿರ್ಬೋದು, ಅದೇ ರೀತಿ ನೀವು ಹೊಸ ಯಂತ್ರೋಪಕರಣಗಳನ್ನ ಮಾಡ್ತಿರ್ಬೋದು, ಅಥವಾ ಏನೇ ಒಂದು ಹೊಸದಾಗಿ ಮಾಡ್ತಿರ್ಬೋದು, ಅಥವಾ ಈ ಒಂದು ಜಿಲ್ಲೆಯಲ್ಲಿ ಅಥವಾ ಈ ಒಂದು ತಾಲೂಕಲ್ಲಿ ನೀವು ಮಾಡ್ತಿರೋದ್ರಿಂದ ಬೇರೆ ಎಲ್ಲ ಇಡೀ ರಾಜ್ಯಕ್ಕೆ ತಲುಪಬೇಕು ಅಂದರೆ ಈ ಒಂದು ಥರ ಒಂದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಕೊಟ್ಟಿರ್ತೀವಿ, ಅದರಲ್ಲಿ ಎಲ್ಲ ರೈತರು ನೋಡ್ಬೋದು.
ಸರ್, ಇದು ಮೊಬೈಲ್ ಅಪ್ಲಿಕೇಶನ್ನು ಎಲ್ಲಿ ನಮಗೆ ಲಭ್ಯ ಸಿಗುತ್ತೆ ಸರ್?
ಇದು ಆ್ಯಂಡ್ರಾಯ್ಡಲ್ಲಿ ನಿಮ್ಮ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಕೃಷಿ ಸೆಂಟ್ರಲ್ ಅಂತ ಹುಡುಕಿದ್ರೆ ಅದು ಸಿಗತ್ತೆ.
ಸರ್, ಈಗ ಕೃಷಿ ಸೆಂಟ್ರಲ್ ಆ್ಯಪ್ನ ಹೇಗೆ ಇನ್ಸ್ಟಾಲ್ ಮಾಡ್ಕೊಳೋದು ಸರ್?
ಈ ಯೂಟ್ಯೂಬ್ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬೋದು. ಅಥವಾ ನೀವು ಡೈರೆಕ್ಟಾಗಿ ಆ್ಯಂಡ್ರಾಯ್ಡಲ್ಲಿ ಪ್ಲೇಸ್ಟೋರಿಗೆ ಹೋದರೂ ಕೂಡ ಇದನ್ನು ಮಾಡ್ಕೊಳ್ಬೋದು. ಅದು ಹೇಗೆ ಮಾಡೋದಂತ ಬೇಕಾದ್ರೆ ತೋರಿಸ್ಕೊಡ್ತೀನಿ. ಇಲ್ಲಿ ನೀವು ಪ್ಲೇಸ್ಟೋರ್ ಓಪನ್ ಮಾಡಿದ್ಮೇಲೆ ಕೃಷಿ ಸೆಂಟ್ರಲ್ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಹುಡುಕಿ. ಇಲ್ಲಿ ಕೃಷಿ ಸೆಂಟ್ರಲ್ ಅಂತ ಹುಡುಕಿದಾಗ ನಿಮಗೊಂದು ಈ ಥರ ಒಂದು ಐಕಾನ್ ಸಿಗುತ್ತೆ. ಇದು ಕೃಷಿ ಸೆಂಟ್ರಲ್ ಐಕಾನ್. ಇದ್ರ ಮೇಲೆ ಇನ್ಸ್ಟಾಲ್ ಅಂತ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ಇದು ಒಂದು ಸಲ ಇನ್ಸ್ಟಾಲ್ ಆದಮೇಲೆ ಫಸ್ಟಿಗೆ ನಿಮಗೆ ತೋರಿಸುತ್ತೆ ಇದರಲ್ಲಿ ಏನೇನು ಫೀಚರ್ಸ್ ಇರುತ್ತೆ, ಏನೇನು ಮಾಡ್ಬೋದು ಅಂತ ಹೇಳಿ ಒಂದು ಕ್ವಿಕ್ಕಾಗಿ ಒಂದು ಗ್ಲ್ಯಾನ್ಸ್ ಕೊಡುತ್ತೆ. ಅದನ್ನು ಸ್ಕಿಪ್ ಮಾಡಿ ಹೋದ್ಮೇಲೆ ನೀವು ಲಾಗಿನ್ ಮಾಡ್ಬೋದು. ಅದು ಒಂದು ಈಗ ಇನ್ಸ್ಟಾಲ್ ಆಗಿದೆ. ಈಗ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ಇದೊಂದು ಅಲೋ ನೋಟಿಫಿಕೇಷನ್ಸ್ ಅಲೋ ಅಂತ ಹೇಳಿ ಯಾವಾಗಲೂ, ಯಾಕಂದರೆ ಏನೇ ನೋಟಿಫಿಕೇಷನ್ಸ್ ಇದ್ದರೂ ಅದು ನಿಮಗೆ ಬರುತ್ತೆ. ಈ ಅಪ್ಲಿಕೇಶನ್ನು ನೀವು ಕನ್ನಡ ಅಥವಾ ಇಂಗ್ಲೀಷಲ್ಲಿ ಯಾವುದೇ ಒಂದು ಭಾಷೆಯನ್ನು ಚೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಕನ್ನಡ ಅಂತಲೇ ಚೂಸ್ ಮಾಡ್ಕೊಳ್ತೀನಿ. ಈ ಕನ್ನಡ ಅಂತ ಚೂಸ್ ಮಾಡ್ಕೊಂಡ್ಮೇಲೆ ಅದರೊಳಗೆ ಅವಾಗ ಹೇಳ್ದ ಹಾಗೆ ಇದರಲ್ಲಿ ನಿಮಗೆ ಇದರಲ್ಲಿರೋ ಫೀಚರ್ಸ್ ತೋರಿಸ್ತಾ ಇದೆ. ಇದರಲ್ಲಿ ಪ್ರಾಡಕ್ಟ್ಸ್ ಇರ್ಬೋದು ಅಥವಾ ಮಷಿನರೀಸ್ ಇರ್ಬೋದು, ಅಥವಾ ಇದು ಹೇಗೆ ಶೇರ್ ಮಾಡೋದು ಅಪ್ಲಿಕೇಶನ್ನು, ಮಾರ್ಕೆಟೆ ಬೆಲೆಗಳು ಸಿಗುತ್ತೆ, ಈ ಒಂದು ಗ್ರೂಪ್ಸ್ ಇರುತ್ತೆ, FPOಸು, FPCಸು ಅಥವಾ ಸರ್ವಿಸ್ ಪ್ರೊವೈಡರ್ಸು, ಇದೆಲ್ಲ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ. ಈಗ ಲಾಗಿನ್ ಅಂತ ಕ್ಲಿಕ್ ಮಾಡ್ತಾಯಿದ್ದೀನಿ. ಲಾಗಿನ್ ಅಂತ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮ ಫೋನ್ ನಂಬರ್ನ ಆ್ಯಡ್ ಮಾಡಿ ಇಲ್ಲಿ ಅಲೋ ಮಾಡಿದ್ರೆ ಅದು ಅದೇ ತಾನಾಗೆ ಒಂದು ಫೋನ್ ನಂಬರ್ ಡಿಟೆಕ್ಟ್ ಮಾಡ್ಕೊಳ್ಳುತ್ತೆ. ಡಿಟೆಕ್ಟ್ ಮಾಡಿಕೊಂಡು ಈ ಒಂದು check box terms and conditions ಅಂತಿರುತ್ತೆ, ಅದನ್ನು ಕ್ಲಿಕ್ ಮಾಡಿ ಮುಂದುವರಿಸಿ ಅಂತ ಹಾಕಿದ ತಕ್ಷಣ ಇದು ಒಂದು OTP ಸ್ಕ್ರೀನ್ಗೆ ತೊಗೊಂಡೋಗುತ್ತೆ. ನೀವೇನು ಮಾಡಬೇಡಿ, ತಾನಾಗೆ OTP ಬಂದು ಅದೇ ಡಿಟೆಕ್ಟ್ ಮಾಡ್ಕೊಳ್ಳುತ್ತೆ. ಡಿಟೆಕ್ಟ್ ಮಾಡಿಕೊಂಡು ಈ ರೀತಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಪೇಜಿಗೆ ಹೋಗುತ್ತೆ. ಇದು ಹೋದ ನಂತರ ಇಲ್ಲಿ ನಿಮ್ಮ ಫಸ್ಟ್ ಹೆಸರು ಹಾಕಿ, ಆಮೇಲೆ ನಿಮ್ಮ ಸರ್ನೇಮ್ ಅಥವಾ ಕೊನೆಯ ಹೆಸರು ಹಾಕಿ, ಇದರಲ್ಲಿ ನಿಮ್ಮ ಒಂದು ಜೆಂಡರ್ ಚೂಸ್ ಮಾಡಿ. ಆಮೇಲೆ ನೀವು ಬಳಕೆದಾರರ ಪ್ರಕಾರ ಅಂಥೇಳಿ ನೀವು ರೈತರು ಅಥವಾ ಟ್ರೇಡರು ಅಥವಾ ವ್ಯಾಪಾರಿಗಳು ಅಥವಾ ಬೇರೆ ಏನೋ ಅಗ್ರಾನಮಿಸ್ಟ್ ಇದ್ದರೆ ಇತರರು ಅಂತಲೂ ಚೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ರೈತ ಅಂತ ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನನ್ನ Karnataka, ನನ್ನ ಒಂದು ರಾಜ್ಯ, ಇದರಲ್ಲಿ ನಮ್ಮ ಜಿಲ್ಲೆ, ಅದರಲ್ಲಿ ಮತ್ತು ನಮ್ಮ ಒಂದು ತಾಲೂಕು, ಅದೇ ರೀತಿ ಒಂದು ನಮ್ಮ ಯಾವುದೊಂದು ಹಳ್ಳಿ ಬರುತ್ತೋ ಅದನ್ನು ಅದೆಲ್ಲ ಲಿಸ್ಟ್ ಆಗಿರುತ್ತೆ. ಇಲ್ಲಿ ಅದನ್ನು ಚೂಸ್ ಮಾಡಿಕೊಂಡು ಇಲ್ಲಿ ಸಲ್ಲಿಸಿ ಅಂತ ಒತ್ತಿದ್ರೆ ಇಲ್ಲಿಗೆ ನಿಮ್ಮ ರಿಜಿಸ್ಟ್ರೇಷನ್ ಫ್ಲೋ ಮುಗಿಯುತ್ತೆ. ಈಗ ನಿಮಗೆ ಮೇನ್ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ಈಗ ಒಂದು ಸಲ ರಿಜಿಸ್ಟ್ರೇಷನ್ ಆದಮೇಲೆ ಇದು ನಿಮ್ಮ ಹೋಮ್ ಪೇಜ್ ಅಥವಾ ಮುಖಪುಟ ಅಂತೀವಿ. ಇದರಲ್ಲಿ ನೀವು ನೋಡುವಾಗ ಇಲ್ಲಿ ಮೇಲ್ಗಡೆ ಮಾರುಕಟ್ಟೆ ಬೆಲೆಗಳಿರುತ್ತೆ, ಕೆಳಗಡೆ ಲಿಸ್ಟಿಂಗ್ಸ್ಗಳಿರ್ತವೆ, ಅದೇ ರೀತಿ ಈ ನ್ಯೂಸು, ವೀಡಿಯೋಸು ಎಲ್ಲ ಇರುತ್ತೆ. ಈಗ ಒಂದು ಮಾರುಕಟ್ಟೆ ಬೆಲೆಗಳು ಅಂತ ತೋರಿಸ್ತಾ ಇದೆ. ಅಲ್ಲಿ ಪೂರ್ಣ ಪಟ್ಟಿ ಅಂತ ಇದೆ ಬಲಗಡೆಗೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಬೆಳೆಗಳ ಒಂದು ರೇಟು ಪ್ರತಿಯೊಂದು ಮಾರ್ಕೆಟಲ್ಲಿ ಯಾವ ದಿನಕ್ಕೆ ಎಷ್ಟು ರೇಟ್ ಇತ್ತು ಎಲ್ಲ ಇದರಲ್ಲಿ ಕಂಡುಬರುತ್ತೆ. ಇದರಲ್ಲಿ ಒಂದು ಎಕ್ಸಾಂಪಲ್ ನೋಡೋದಾದರೆ ಈ ಜೋಳ ಈಗ ಬಸವ ಕಲ್ಯಾಣದಲ್ಲಿ ಎಷ್ಟು ರೇಟ್ ಇದೆ, ಕೊಟ್ಟೂರಲ್ಲಿ ಎಷ್ಟಿದೆ, ಲಕ್ಷ್ಮೇಶ್ವರದಲ್ಲಿ ಎಷ್ಟಿದೆ, ಇದು 6ನೇ ತಾರೀಕು ರೇಟ್ ಅಂದರೆ ನಿನ್ನೆ ರೇಟು. ಅದೇ ಥರ ನಿಮಗೆ ಸುಮಾರಾಗಿ ಎಲ್ಲ ಪ್ರತಿಯೊಂದು ದಿನದ್ದು ರೇಟು ಮತ್ತು ಪ್ರತಿಯೊಂದು ಬೆಳೆ ಒಂದು ರೇಟು ಸಿಗುತ್ತೆ. ನೀವು ಫಿಲ್ಟ್ರ್ ಮಾಡೋದಾದರೆ ಇಲ್ಲಿ ಫಿಲ್ಟ್ರಲ್ಲಿ ನೀವು ಚೂಸ್ ಮಾಡ್ಕೊಳ್ಬೋದು ಯಾವುದು ಅಂಥೇಳಿ. ನೀವು ಅಡಿಕೆ ಅಂತ ಚೂಸ್ ಮಾಡಿದ್ರೆ ನೋಡಿ ಇಲ್ಲಿ ಅಡಿಕೆ ಎಲ್ಲ ಬಂತು. ಅದೇ ರೀತಿ ನೀವು ಯಾವ ಪ್ರತಿಯೊಂದು ಮಾರ್ಕೆಟ್ ಈ ಪರ್ಟಿಕ್ಯುಲರ್ ಮಾರ್ಕೆಟಲ್ಲೇ ನೋಡೋದಾದರೆ ಅದನ್ನು ಕೂಡ ಇಲ್ಲಿ ನೋಡ್ಬೋದು. ಈಗ ಹೋಮ್ ಪೇಜಿಗೆ ಹೋದರೆ ನೀವು ಇಲ್ಲಿ ನಿಮ್ಮ ಪಟ್ಟಿಗಳು ಕಾಣ್ತಾ ಇದ್ದಾವೆ, ಲಿಸ್ಟಿಂಗ್ಸು ಅಂದರೆ ಇವೆಲ್ಲ ಹಾಕಿರುವಂಥ ಲಿಸ್ಟಿಂಗ್ಸು. ಇವ್ರನ್ನ ಒಂದು ಎಕ್ಸಾಂಪಲ್ ನೋಡೋದಾದರೆ ಇಲ್ಲಿ ಒಂದು ಟಾರ್ಪಲಿನ್ ಹಾಕಿದ್ದಾರೆ. ಇವರು ಮಾರಾಟಕ್ಕೆ ಒಂದು ಪೀಸ್ ಇದೆ ಇವ್ರ ಹತ್ರ, ಇದು ಸಹ 1250 ರೂಪಾಯಿ ಪ್ರತಿ ಪೀಸ್ಗೆ ಅಂತ ಹಾಕಿದ್ದಾರೆ. ಇವ್ರನ್ನ ನೀವು ಇದು ನಿಮಗೆ ಬೇಕು ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದೊಂದು ಡೀಟೇಲ್ಸ್ ಸಿಗುತ್ತೆ. ಇದರಲ್ಲಿ ನೋಡಿ ಇದು ಯಾವ ಬಣ್ಣದ್ದಿರುತ್ತೆ, ಕಪ್ಪು ಬಣ್ಣದ್ದು, ಯಾವ ಒಂದು ಡೈಮೆನ್ಷನ್ನು, GSM ಎಷ್ಟಿದೆ, ಇದೆಲ್ಲ ಕಂಡುಬರುತ್ತೆ. ಇಲ್ಲಿ ನಿಮಗೆ ಅವರಿಗೆ ಸಂಪರ್ಕ ಮಾಡೋದೇ ಆಯಿತು ಅಂದರೆ ಇಲ್ಲಿ ಕಾಲ್ ಬಟನ್ ಒತ್ತಿದ್ರೆ ಡೈರೆಕ್ಟಾಗಿ ಅವರಿಗೆ ಕಾಲ್ ಹೋಗುತ್ತೆ. ಇಲ್ಲಿಂದ ನಿಮ್ಮ ಒಂದು ವಹಿವಾಟು ಸ್ಟಾರ್ಟ್ ಆಗುತ್ತೆ. ಇವರೊಂದು ನೋಡೋದಾದರೆ ಇವ್ರು ಎಲ್ಲಿಯವರು ಅಂತ ಹೇಳಿ ಇಲ್ಲೇ ಗೊತ್ತಾಗುತ್ತೆ. ಸವಣೂರು, ಹಾವೇರಿ ಡಿಸ್ಟಿಕ್ನವರು, ಎಷ್ಟು ರೇಟು, ಇದು ಯಾವಾಗ ಹಾಕಿರುವಂಥದ್ದು, ಮತ್ತು ಒಂದು ಇದು ವ್ಯಾಪಾರನೋ ಅಥವಾ ಇಂಡಿವಿಜುವಲ್ಲು ಅಂತ ಹಾಕಿರುತ್ತೆ. ಇಲ್ಲಿ ನಿಮಗೆ ಸ್ಟೋರ್ಗೆ ಭೇಟಿ ನೀಡಿ ಅಂತ ಕಾಣುತ್ತೆ. ಇದನ್ನು ಕ್ಲಿಕ್ ಮಾಡಿದ್ರೆ ಇದು ಯಾರು ಮಾರ್ತಾ ಇದ್ದಾರೆ, ಅವರ ಬಿಸ್ನೆಸ್ ಹೆಸರು ಏನು, ಅದೆಲ್ಲ ಇಲ್ಲಿ ಡೀಟೇಲ್ಸಲ್ಲಿ ಕಂಡುಬರುತ್ತೆ. ಇದರಲ್ಲಿ ಮತ್ತು ಅದೇ ರೀತಿ ಅವ್ರು ಬೇರೆ ಬೇರೆ ಏನೇನು ಮಾರ್ತಿದ್ದಾರೆ ಅದು ಎಲ್ಲ ಲಿಸ್ಟ್ ಆಗಿರುತ್ತೆ. ನೀವು ಅವರಿಗೆ ಡೈರೆಕ್ಟಾಗಿ ಸಂಪರ್ಕ ಮಾಡ್ಬೋದು. ಈಗ ವಾಪಸ್ ನೀವು ಹೋಮ್ ಪೇಜಿಗೆ ಹೋದರೆ ಇಲ್ಲಿ ನೀವು ಕೆಳಗಡೆ ಮಾಹಿತಿಗಳು ಸಿಗುತ್ತೆ. ಇಲ್ಲಿ ನೀವು ಸ್ಕ್ರಾಲ್ ಮಾಡ್ತಾ ಹೋದಂಗೆ ನಿಮ್ಮ ನ್ಯೂಸ್ಗಳು ಸಿಗುತ್ತೆ, ವೀಡಿಯೋಸ್ ಸಿಗುತ್ತೆ, ಯೂಟ್ಯೂಬಲ್ಲಿರುವಂಥ ಎಲ್ಲ ಅಗ್ರಿಕಲ್ಚರ್ ರಿಲೇಟೆಡ್ ವೀಡಿಯೋಸ್ ಸಿಗುತ್ತೆ. ಅದೇ ರೀತಿ ಪೋಸ್ಟ್ಗಳು ನೀವು ಫೇಸ್ಬುಕ್ಕಲ್ಲಿ ನೋಡೋ ಥರ ಒಂದು ಸ್ಟೋರೀಸ್ ಥರ ನೀವು ಈ ಸ್ಟೋರೀಸ್ನ ಬರೀಬೋದು, ಇಮೇಜ್ ಆ್ಯಡ್ ಮಾಡ್ಬೋದು, ವೀಡಿಯೋ ಆ್ಯಡ್ ಮಾಡ್ಬೋದು. ಇದೆಲ್ಲ ಸಹ ರೈತರಿಗೆ ಶೇರ್ ಮಾಡೋಕ್ಕಾಗುತ್ತೆ. ಈಗ ಇಲ್ಲಿ ಪೂರ್ಣ ಪಟ್ಟಿ ಅಂತ ಹೋದಾಗ ನಿಮಗೆ ಇಲ್ಲೆಲ್ಲ ಆನ್ಲೈನ್ ನ್ಯೂಸು, ಕೃಷಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ನ್ಯೂಸ್ಗಳನ್ನ ನಾವಿಲ್ಲಿ ತೋರಿಸ್ತೇವೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದ ಒಂದು ಡಿಸ್ಟ್ರಾಕ್ಷನ್ ಬರೋದಿಲ್ಲ. ಪಾಲಿಟಿಕ್ಸ್ ಆಗಲಿ ಅಥವಾ ಫಿಲ್ಮ್ ಆಗಲಿ ಸ್ಪೋರ್ಟ್ಸ್ ಆಗಲಿ ಯಾವುದೇ ಒಂದು ರೀತಿ ನ್ಯೂಸ್ ಬರೋದಿಲ್ಲ. ಕೃಷಿ ಆಧಾರಿತವಾದ ನ್ಯೂಸ್ಗಳನ್ನ ಮಾತ್ರ ಇಲ್ಲಿ ತೋರಿಸ್ತೇವೆ. ಅದೇ ರೀತಿ ನೀವು ವೀಡಿಯೋಸ್ಗಳನ್ನ ನೋಡಿದಾಗಲೂ ಕೂಡ ಇಲ್ಲಿ ಎಲ್ಲ ಕೃಷಿ ಆಧಾರಿತವಾದಂಥ ಒಂದು ವೀಡಿಯೋಸ್ನ ನೀವು ನೋಡ್ಬೋದು.
ರೈತರು ಹೇಗೆ ಇದರಲ್ಲಿ ಹುಡ್ಕೋದು ಹಾಗೂ ಮಾರಾಟ ಮಾಡೋದು?
ಓಕೆ, ಇದರಲ್ಲಿ ಈಗ ನೀವು ನೋಡ್ದಂಗೆ ಇಲ್ಲಿ ಮೇಲ್ಗಡೆನೇ ಇದು ಲೇಟೆಸ್ಟ್ ಒಂದು ಲಿಸ್ಟಿಂಗ್ಸ್ ಇರುತ್ತೆ ಅಥವಾ ಇತ್ತೀಚಿನ ಪಟ್ಟಿಗಳು ಅಂತ ಇರುತ್ತೆ. ನಿಮಗೆ ಸ್ಪೆಸಿಫಿಕ್ಕಾಗಿ ಏನಾದರೂ ಪ್ರಾಡಕ್ಟ್ ಬೇಕು ಅಥವಾ ಸೋಲಾರ್ ಸರ್ವಿಸಸ್ ಬೇಕು ಅಂದರೆ ಇಲ್ಲಿ ಕೆಳಗಡೆ ಹುಡುಕಿ ಅಥವಾ ಸರ್ಚ್ ಬಟನ್ ಆಪ್ಷನ್ ಇರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ಮೇಲ್ಗಡೆ ಎಲ್ಲ ಒಂದು ಕ್ಯಾಟಗರೀಸ್ ಸಿಗುತ್ತೆ. ಇದರಲ್ಲಿ ಸೇವೆಗಳಲ್ಲಿ ಹೋಗಿ ಸೋಲಾರ್ ಸರ್ವಿಸಸ್ಸು, ಅದರಲ್ಲಿ ಸೋಲಾರ್ ಪಂಪ್ ಸೆಟ್ ಅಂತ ಹುಡುಕಿದ್ರೆ ನಿಮಗೆ ಸೋಲಾರ್ ಪಂಪ್ ಸೆಟ್ಗಳದ್ದು ಎಲ್ಲ ಲಿಸ್ಟಿಂಗು ಕಂಡುಬರುತ್ತೆ. ಇದರೊಳಗೆ ಡಿಫ್ರೆಂಟ್ HP ಮೋಟರ್ಸ್ದು ಡಿಫ್ರೆಂಟ್ ರೇಟ್ ಸಿಗುತ್ತೆ. ನೀವು ಇವ್ರನ್ನ ಸಂಪರ್ಕ ಮಾಡಬೇಕು ಅಂದರೆ ಅವ್ರನ್ನ ಡೈರೆಕ್ಟಾಗಿ ಕ್ಲಿಕ್ ಮಾಡಿ ಕಾಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೋದು. ಅದೇ ರೀತಿ ಇಲ್ಲಿ ಅವ್ರು ಹಾಕಿರುವಂಥ ನಿಮ್ಮ ವೀಡಿಯೋಸು, ಫೋಟೋಸು ಎಲ್ಲದನ್ನೂ ನೀವು ಇಲ್ಲಿ ನೋಡ್ಬೋದು. ಇದನ್ನು ನೋಡಬೇಕಂದ್ರೆ ಕ್ಲಿಕ್ ಮಾಡಿ ಅಥವಾ ಸ್ಕ್ರಾಲ್ ಮಾಡ್ತಾಯಿದ್ರೆ ಅವ್ರದ್ದು ಎಲ್ಲ ಒಂದು ಫೋಟೋಸು, ವೀಡಿಯೋಸು ಇಲ್ಲಿ ಕಂಡುಬರುತ್ತೆ. ನಿಮ್ಗೆ ಇಷ್ಟ ಆದಲ್ಲಿ ಅವ್ರಿಗೆ ಡೈರೆಕ್ಟಾಗಿ ನೀವು ಕಾಲ್ ಮಾಡ್ಬೋದು. ಅದೇ ರೀತಿ ಇದು ಸೋಲಾರ್ ಅಷ್ಟೇ ಅಲ್ಲ, ನೀವು ಏನೇ ಬಾಡಿಗೆಗೆ ಏನಿದೆ ಅದು ಎಲ್ಲ ಲಿಸ್ಟಿಂಗ್ಸು ಕಂಡುಬರುತ್ತೆ ಇಲ್ಲಿ. ಈಗ ರೂಟ್ರು ಅಥವಾ ಹಸ್ಕಿಂಗ್ ಮಷಿನ್ನು, ಈ ಥರ ಏನೇ ಒಂದು ರೆಂಟಲ್ ಸರ್ವಿಸಸ್ ಬೇಕು ಇಲ್ಲಿ ಅವರು ಲಿಸ್ಟ್ ಮಾಡಿರ್ತಾರೆ, ಎಕರೆಗೆ ಇಷ್ಟು ಅಂಥೇಳಿ, ಅಥವಾ ಹೊಸದಿದ್ದರೆ ಹೊಸದು ಸೇಲ್ ಮಾಡಲಿಕ್ಕೆ ಎಷ್ಟಾಗತ್ತೆ ಇದೆಲ್ಲ ಹಾಕಿರ್ತಾರೆ. ಇಲ್ಲಿ ಪಲ್ಟಿ ನೇಗಿಲು, ಈ ಥರ ಪವರ್ ಟಿಲ್ಲರು ಎಲ್ಲ ನೋಡ್ಬೋದು. ಇಲ್ಲಿ ನೀವು ಮಾರಾಟಕ್ಕೆ ಅಂತ ನೋಡಿದಾಗ ಏನೇನು ಜನ ಏನೇನು ಮಾರ್ತಿದ್ದಾರೆ ಅದೆಲ್ಲ ಕಂಡುಬರುತ್ತೆ. ಹಾಗೆ ಇಲ್ಲಿ ಖರೀದಿಗಾಗಿ ಅಂತಲೂ ಇರುತ್ತೆ. ಅಂದರೆ ನೀವು ಒಂದು ಮಾರಾಟಕ್ಕೆ ಹಾಕ್ಬೋದು ಅಥವಾ ಖರೀದಿಗೆ ಅಂತ ಹಾಕ್ಬೋದು. ಈಗ ನಿಮಗೆ ಒಂದು ಭತ್ತದ ಹುಲ್ಲು ಬೇಕು ಅಂತಂದರೆ ನಿಮಗೆ ಎಷ್ಟು ಟ್ರಿಪ್ ಬೇಕು ಭತ್ತದ ಹುಲ್ಲು, ನೀವು ಎಷ್ಟು ರೇಟ್ ಕೊಡಬಲ್ರಿ ಅದಕ್ಕೆ ಅಂಥೇಳಿ ಅದರಲ್ಲಿ ಹಾಕ್ಬೋದು. ಆಮೇಲೆ ಸೇವೆಗಳಲ್ಲಿ ಹೋದರೆ ನಿಮಗೆ ಈ ರೀತಿ ಎಲ್ಲ ಒಂದು ಕಟ್ಟಿಗೆ ಕಡಿಯೋರಿಂದ ಹಿಡಿದು ಈ ವೆಟರ್ನರಿ ಡಾಕ್ಟರ್ಸ್ ಆಗಲಿ ಅಥವಾ ಸಾಯಿಲ್ ಟೆಸ್ಟಿಂಗ್ ಆಗಲಿ ಅಥವಾ ಡ್ರೋನ್ ಸ್ಪ್ರೇಸ್ ಆಗಲಿ ಅಥವಾ ಈ ಸೋಲಾರ್ ಸರ್ವಿಸಸ್ಸು, ತೆಂಗಿನಕಾಯಿ ಕೀಳೋರು, ಇವರೆಲ್ಲರೂ ಸಿಗ್ತಾರೆ. ಅವ್ರನ್ನ ಹುಡುಕೋದು ಹೇಗೆ ಅಂತ ನಿಮ್ಗೆ ಆವಾಗ ಹೇಳ್ಕೊಟ್ಟಾಗ ನೀವು ಮತ್ತೆ ನಿಮಗೆ ಏನು ಹುಡುಕ್ತಿದ್ದೀರಾ ಅನ್ನೋದು ಇದರಲ್ಲಿ ಕ್ಯಾಟಗರೀಸ್ ಬರುತ್ತೆ. ಅದರ ತಕ್ಕಂಗೆ ಈಗ ಒಂದು ಕುರಿಗಳನ್ನೇ ಹುಡುಕೋದಾದರೆ ಕುರಿ ಅಂತ ಹೋಗಿ ಹುಡುಕಿದರೆ ನಿಮಗೆಲ್ಲ ಸಿಕ್ಬಿಡುತ್ತೆ. ಇದರಲ್ಲಿ ನೋಡಿ, ಇವರು ಕುರಿ ಖರೀದಿಗಾಗಿ ಅಂತ ಹಾಕಿದ್ದಾರೆ, ಒಬ್ಬರು ಮಾರಾಟಕ್ಕೆ ಹಾಕಿದ್ದಾರೆ, ಈ ಥರ ಎಲ್ಲ ಒಂದು ಲಿಸ್ಟಿಂಗ್ ಕಂಡುಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಅವ್ರಿಗೆ ಸಂಪರ್ಕ ಮಾಡಿ. ಇದು ಈಸಿಯಾಗಿರುವಂಥ ಒಂದು ಇದು ಹುಡುಕೋದು ಹೇಗೆ ಅಂಥೇಳಿ. ನೀವೇ ನಿಮ್ಮ ಖುದ್ದಾಗಿ ಒಂದು ಲಿಸ್ಟಿಂಗ್ ಆ್ಯಡ್ ಮಾಡೋದು ಹೇಗೆ ಅಂತಂದರೆ ಇಲ್ಲಿ ಒಂದು ಪ್ಲಸ್ ಮಾರ್ಕ್ ಸಿಗುತ್ತೆ ನಿಮಗೆ ಫಸ್ಟ್ ಹೋಮ್ ಸ್ಕ್ರೀನಲ್ಲೇ. ಅದ್ರ ಮೇಲೆ ಕ್ಲಿಕ್ ಮಾಡಿ ಹೊಸ ಪಟ್ಟಿ ಅಂತ ಆ್ಯಡ್ ಮಾಡಿ. ಈಗ ನೀವು ಒಂದು ಹಸುನೇ ಮಾರಬೇಕು ಅನ್ನೋದಾದರೆ ಈಗ ಪ್ರಾಣಿಗಳು ಅಂತ ಚೂಸ್ ಮಾಡಿ, ಜಾನುವಾರು ಇದರಲ್ಲಿ ಹಸು ಅಂತ ಚೂಸ್ ಮಾಡಿ, ಯಾವ ಒಂದು ವೆರೈಟಿ ಆಫ್ ಹಸು ನೀವು ಸೆಲ್ ಮಾಡಬೇಕು ಅಂತ ಅದನ್ನು ಇಲ್ಲಿ ನೀವು ಚೂಸ್ ಮಾಡ್ಕೊಳ್ಳಿ. ಅಮೃತ್ ಮಹಲ್ ಇರ್ತದೆ, ಹಳ್ಳಿಕಾರು, ಕಿಲ್ಲರು ಇವೆಲ್ಲ ಹಾಕಿ ಅಮೃತ್ ಮಹಲ್ ಅಂತ ಚೂಸ್ ಮಾಡಿ. ಇಲ್ಲಿ ನಿಮಗೆ ಡಿಫ್ರೆಂಟ್ ಆಪ್ಷನ್ ಬರುತ್ತೆ, ಬೇರೆ ಬೇರೆ ಪ್ರಾಡಕ್ಟಿಗೆ ಬೇರೆ ಬೇರೆ ಆಪ್ಷನ್ ಬರುತ್ತೆ. ಇದು ಈಗ ಸದ್ಯಕ್ಕೆ ಹಾಲು ಕರಿತಾ ಇದೆಯೋ ಇಲ್ವೋ, ಅಥವಾ ಗರ್ಭಿಣಿ ಇದೆಯೋ ಇಲ್ವೋ, ಅದೇ ರೀತಿ ವಿವರಣೆಯಲ್ಲಿ ನೀವು ಏನು ಬೇಕೋ ಆ ಹಸು ಬಗ್ಗೆ ಬರಿಬೋದು, ಎಷ್ಟು ವರ್ಷ ಆಗಿತ್ತು, ಹೇಗಿದೆ ಎಲ್ಲ ಅದನ್ನು ಬರಿಬೋದು. ಆಮೇಲೆ ಇಲ್ಲಿ ನೀವು ಮಾರಾಟ ಮಾಡೋದಾದರೆ ಇಲ್ಲಿ ಮಾರಾಟಕ್ಕೆ ಅಂತ ಒತ್ತಿ ಇಲ್ಲಿ ಪ್ರಮಾಣ ಅಂತ ಬರುತ್ತೆ. ಅದರಲ್ಲಿ ಒಂದು ಹಸು ಇದ್ದರೆ ಒಂದು ಹಸು ಮಾರಿ, ಇದರಲ್ಲಿ ನೀವು ಎಷ್ಟು ಒಂದು ಹಸುಗೆ ನಿಮ್ಮ ಒಂದು ಬೆಲೆ ಎಷ್ಟು ಅಂತ ಹಾಕಿ, ಇದೇ ರೀತಿ ಇಲ್ಲಿ ಮೇಲ್ಗಡೆ ಪ್ಲಸ್ ಮಾರ್ಕಲ್ಲಿ ನಿಮ್ಮ ಒಂದು ಹಸುವಿನ ವಿಡಿಯೋ ಆಗಲಿ ಫೋಟೋ ಆಗಲಿ ಆ್ಯಡ್ ಮಾಡಿ ಅಪ್ಲೋಡ್ ಮಾಡಿ ಇಲ್ಲಿ ಪಟ್ಟಿ ಸೇರಿಸಿ ಅಂತ ಒತ್ತಿದ್ರೆ, ಈಗ ಪಟ್ಟಿ ಸೇರಿಸಿ ಅಂತ ಒತ್ತಿದ ಕೂಡಲೇ ಮುಗೀತು. ಅಲ್ಲಿವರೆಗೆ ಈಗೆಲ್ಲರಿಗೂ ನಿಮ್ಮ ಎಲ್ಲ ರೈತರಿಗೂ ಇದು ಕಂಡು ಬರುತ್ತೆ. ಸೊ ಯಾವ ರೈತರಿಗೆ ಅದು ಬೇಕಾಗಿರುತ್ತೆ ಅವರು ನಿಮಗೆ ಡೈರೆಕ್ಟಾಗಿ ಕಾಲ್ ಬರುತ್ತೆ, ನಿಮ್ಮ ವಹಿವಾಟನ್ನು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಬೋದು. ಇದು ಸಾಮಾನ್ಯವಾಗಿ ಯಾರೇ ಆದ ರೈತರು ತಮ್ಮ ಒಂದು ಪ್ರಾಡಕ್ಟ್ನ ಸೆಲ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ.
ಸರ್, ಈಗ ವ್ಯಾಪಾರಿಗಳು ಹೇಗೆ ಅವ್ರ ಪ್ರಾಡಕ್ಟ್ನ ಇದರಲ್ಲಿ ಲಿಸ್ಟ್ ಮಾಡುವಂಥದ್ದು ಹಾಗೂ ಮಾರಾಟ ಮಾಡುವಂಥದ್ದು?
ಓಕೆ, ಮೊದಲು ಹೇಳಿದಾಗೆ ಅದು ಒಂದು ರೈತರು ಹೇಗೆ ಲಿಸ್ಟ್ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈಗ ವ್ಯಾಪಾರ ನಿಮ್ಮಲ್ಲಿ ಒಂದು ಬಿಸ್ನೆಸ್ ಇರ್ಬೋದು, FPO ಇರ್ಬೋದು, FPC ಇರ್ಬೋದು. ಸೊ ಆ ಒಂದು ಎಂಟಿಟಿನ ಮೊದಲು ರಿಜಿಸ್ಟರ್ ಮಾಡ್ಕೊಳ್ಳಿ. ಅದು ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ನನ್ನ ಸ್ಪೇಸ್ ಅಂತ ಇರುತ್ತೆ ಅಥವಾ ಮೈ ಸ್ಪೇಸ್ ಇರುತ್ತೆ. ಅದರಲ್ಲಿ ನನ್ನ ಅಂಗಡಿಗಳು ಅಥವಾ ಮೈ ಶಾಪ್ಸ್ ಅಂತ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಒಂದು ಪ್ಲಸ್ ಮಾರ್ಕ್ ಕಾಣುತ್ತೆ. ಆ ಪ್ಲಸ್ ಮಾರ್ಕ್ ಒತ್ತಿದಾಗ ನಿಮಗೆ ಸ್ಟೋರು ಅಥವಾ FPO ಅಂತ ಚೂಸ್ ಮಾಡಿ. ಈಗ ಸ್ಟೋರ್ ಅಂತ ಚೂಸ್ ಮಾಡೋಣ. ಈಗ ಒಂದು ಟೆಸ್ಟ್ ಆರ್ಗನೈಸೇಷನ್ ಅಂತ ಹಾಕ್ತೀನಿ ಇಲ್ಲಿ. ಅಂದರೆ ಇಲ್ಲಿ ನಿಮ್ಮ ಒಂದು ಆರ್ಗನೈಸೇಷನ್ ಹೆಸರು ಹಾಕಬೇಕು. ಆಮೇಲೆ ಮೇಲ್ಗಡೆ ಇಲ್ಲಿ ಒಂದು ಫೋಟೋಸು, ನಿಮ್ಮ ಒಂದು ಆರ್ಗನೈಸೇಷನ್ ಏನೇ ಫೋಟೋ ಇದ್ದರೂ ಇಲ್ಲಿ ಆ್ಯಡ್ ಮಾಡಿ. ಇದು ವಿವರಣೆಯಲ್ಲಿ ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ದು ಅಥವಾ ನಿಮ್ಮ ಒಂದು ಕಂಪನಿ ಬಗ್ಗೆ ಏನು ಬೇಕು ಅಂತ ಬರಿಬೇಕು ಅಂತಿದ್ದೀರೋ ಅದನ್ನ ಇಲ್ಲಿ ಬರಿಬೋದು. ಆಮೇಲೆ ಇಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ಬೋದು. ಅದೇ ರೀತಿ ನಿಮ್ಮ ಒಂದು ನಂಬರ್ ಆ್ಯಡ್ ಮಾಡಿ, ಯಾರನ್ನ ಸಂಪರ್ಕ ಮಾಡಬೇಕು ಈ ಆರ್ಗನೈಸೇಷನ್ ಸಲುವಾಗಿ ಅಂಥೇಳಿ ಕ್ಲಿಕ್ ಮಾಡಿ ಸಂಸ್ಥೆಯನ್ನು ಸೇರಿಸಿ ಅಂತ ಇದು ಮಾಡಿದಾಗ ನಿಮಗೆ ಒಂದು ಆರ್ಗನೈಸೇಷನ್ ಕ್ರಿಯೇಟ್ ಆಗುತ್ತೆ. ಸೊ ಈಗ ಒಂದು ಸಲ ನಿಮ್ಮ ಆರ್ಗನೈಸೇಷನ್ ಕ್ರಿಯೇಟ್ ಆದ ತಕ್ಷಣ ಈ ಥರ ಒಂದು ನಿಮಗೆ ಸ್ಕ್ರೀನ್ ಕಾಣಿಸುತ್ತೆ. ಇದರಲ್ಲಿ ಒಂದು ಇಂಡಿವಿಜುವಲ್ಲು ಮತ್ತು ವ್ಯಾಪಾರ ಅಂಥೇಳಿ ಎರಡು ಪ್ರೊಫೈಲ್ ಸಿಗುತ್ತೆ. ಇದರಲ್ಲಿ ನೀವು ನಿಮ್ಮ ಒಂದು ವ್ಯಾಪಾರನ ಚೂಸ್ ಮಾಡಿ. ವ್ಯಾಪಾರವನ್ನು ಚೂಸ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಬ್ಲೂ ಸ್ಕ್ರೀನ್ ಕಾಣುತ್ತೆ. ಸೊ ವ್ಯಾಪಾರಿಗಳು ತಮ್ಮ ಒಂದು ಸ್ಟೋರ್ ಇದ್ದಲ್ಲಿ ಬ್ಲೂ ಸ್ಕ್ರೀನಲ್ಲೇ ವರ್ಕ್ ಮಾಡಿ ಆದಷ್ಟು.
ಗ್ರೀನ್ ಸ್ಕ್ರೀನು ಇಂಡಿವಿಜುವಲ್ಸಿಗೆ ಅಂತ ಇಟ್ಟಿದ್ದೀವಿ. ಸೊ ಇದರಲ್ಲಿ ಈಗ ನಾವು ಮೊದಲು ನೋಡಿದಾಗೆ ಪಟ್ಟಿ ಹೇಗೆ ಸೇರಿಸೋದು ಅಂಥೇಳಿ ಅಥವಾ ಲಿಸ್ಟಿಂಗ್ ಹೇಗೆ ಆ್ಯಡ್ ಮಾಡೋದು ಅಂಥೇಳಿ ಆಲ್ರೆಡಿ ತೋರಿಸಿದ್ದೀನಿ. ಅದೇ ರೀತಿ ನೀವು ಒಂದು ಬಿಸ್ನೆಸ್ ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ಮೇಲೆ ಇದ್ರ ಥ್ರೂ ಒಂದು ಲಿಸ್ಟಿಂಗ್ ಕ್ರಿಯೇಟ್ ಮಾಡ್ಬೋದು. ಎಲ್ಲ ಲಿಸ್ಟಿಂಗ್ ಕ್ರಿಯೇಟ್ ಮಾಡೋದು ಫ್ಲೋ ಸೇಮ್ ಇದೆ. ಓನ್ಲಿ ಥಿಂಗ್ is ನೀವು ಒಂದು ವ್ಯಾಪಾರಿಗಳಾದಲ್ಲಿ ಅಥವಾ ಒಂದು ಸರ್ವಿಸ್ ಪ್ರೊವೈಡರ್ ಆದಲ್ಲಿ ನಿಮ್ಮ ಒಂದು ಸಂಸ್ಥೆಯನ್ನು ಮೊದಲು ಸೇರಿಸ್ಬಿಟ್ಟು ಆಮೇಲೆ ನಿಮ್ಮ ಒಂದು ಲಿಸ್ಟಿಂಗ್ ಆ್ಯಡ್ ಮಾಡ್ಬೋದು. ಈ ಒಂದು ಸಂಸ್ಥೆ ಆ್ಯಡ್ ಮಾಡಿದ್ಮೇಲೆ ಏನೇನು ಬೆನಿಫಿಟ್ಸ್ ಇರುತ್ತೆ ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನನ್ನ ಸ್ಪೇಸ್ಗೆ ಹೋದ್ಮೇಲೆ ಈಗ ನಿಮಗೆ ನಿಮ್ಮ ಒಂದು ಕಂಪ್ನಿ ಬಗ್ಗೆ ತೋರಿಸ್ತೀರಿ. ಅದೇ ರೀತಿ ಇಲ್ಲಿ ಒಂದು ಸೇವೆಗಳಲ್ಲಿ ನಿಮ್ಮ ಪಟ್ಟಿಗಳಿರುತ್ತೆ, ಇಲ್ಲಿ ಪ್ರಮೋಷನ್ ವೀಡಿಯೋಸ್ ಇರುತ್ತೆ. ಆವಾಗ ಹೇಳಿದಾಗೆ ನಿಮ್ಗೆ ಏನಾದರೂ ಮಾರ್ಕೆಟಿಂಗ್ ಮಾಡಬೇಕಿತ್ತು, ನಿಮ್ಮ ಕಂಪ್ನಿ ಬಗ್ಗೆ ಹೇಳಬೇಕಿತ್ತು, ಅಥವಾ ಯಾವುದೇ ಒಂದು ಪ್ರಾಡಕ್ಟ್ಸ್ ಬಗ್ಗೆ, ಅಥವಾ ನಿಮ್ಮದೇ ಒಂದು ಏನೋ ಈವೆಂಟ್ ಇತ್ತು, ಅದರದ್ದೆಲ್ಲ ಒಂದು ಪ್ರಮೋಷನ್ ವೀಡಿಯೋಸ್ನ ಇಲ್ಲಿ ನೀವು ಆ್ಯಡ್ ಮಾಡ್ಬೋದು. ಅದೇ ರೀತಿ ಇಲ್ಲಿ ವರದಿಗಳು, ರಿಪೋರ್ಟ್ಸಲ್ಲಿ ನಿಮಗೆ ಕರೆ ದಾಖಲೆಗಳು ಸಿಗ್ತವೆ, ಕಾಲ್ ಲಾಗ್ಸ್ ಅಂತ ಸಿಗುತ್ತೆ. ಸೊ ರೈತರು ಯಾರ್ಯಾರು ನಿಮಗೆ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅವ್ರದ್ದೆಲ್ಲ ಒಂದು ಲಿಸ್ಟ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಅವರಿಗೆ ವಾಪಸ್ ಕಾಲ್ ಬ್ಯಾಕ್ ಮಾಡ್ಬೋದು. ಸೊ ಈ ಒಂದು ಎಲ್ಲ ನೀವು ಮಾರ್ಕೆಟಿಂಗ್ ವೀಡಿಯೋಸು ಇದನ್ನೆಲ್ಲ ಆ್ಯಡ್ ಮಾಡಿದಾಗ ಅದೆಲ್ಲ ಒಂದು ರೀಲ್ಸ್ ಆಗಿ ಹೋಗುತ್ತೆ. ಪ್ರತಿಯೊಬ್ಬ ರೈತರಿಗೂ ಆ ಒಂದು ರೀಲ್ಸ್ ಕಂಡು ಬರುತ್ತೆ. ಸೊ ನೀವೇನೇ ಒಂದು ಪೋಸ್ಟ್ಸ್ ಹಾಕಲಿ, ಮೀಡಿಯಾ ಲಿಸ್ಟಿಂಗ್ ಆ್ಯಡ್ ಮಾಡಲಿ, ಎಲ್ಲೇ ನೀವು ಒಂದು ಮೀಡಿಯಾ ಆ್ಯಡ್ ಮಾಡ್ತೀರಾ ಅದೆಲ್ಲ ಒಂದು ರೀಲಾಗಿ ಕಂಡು ಬರುತ್ತೆ. ಈ ಥರ ನೀವು ರೈತರಿಗೆ ಕಾಣುತ್ತೆ, ಅವ್ರಿಗೆ ಬೇಕಾದರೆ ಅಲ್ಲಿಂದ ನೀವು ಕ್ಲಿಕ್ ಮಾಡಿಬಿಟ್ಟು ಇದನ್ನು ಮಾಡ್ತಾರೆ.
ಸರ್, ಈಗ ಇದರಲ್ಲಿ ಮಾರಾಟ, ಖರೀದಿ ಎಲ್ಲ ತೋರಿಸ್ಕೊಟ್ರಿ, ಮತ್ತೇನಾದರೂ ಇದೆಯಾ ಸರ್ ಇದರಲ್ಲಿ?
ಇದರಲ್ಲಿ ಇನ್ನೊಂದು ವಿಶೇಷ ಫೀಚರ್ ಏನು ಅಂತಂದರೆ ಒಂದು ಎಕ್ಸ್ಪೆನ್ಸ್ ಮ್ಯಾನೇಜ್ಮೆಂಟ್ ಅಂತ ನೋಡ್ತೀವಿ. ಖರ್ಚು ವೆಚ್ಚಗಳನ್ನ ನೀವು ರೆಕಾರ್ಡ್ ಮಾಡ್ಬೋದು ರೈತರಾಗಿ. ಈಗ ಅದನ್ನ ಮಾಡೋದು ಹೇಗೆ ಅಂಥೇಳಿ ಒಂದು ತೋರಿಸ್ಕೊಡ್ತೀನಿ. ಇಲ್ಲಿ ಕೆಳಗಡೆ ನನ್ನ ಸ್ಪೇಸಲ್ಲಿ ಇದೆಲ್ಲ ನಿಮ್ಮ ಒಂದು ಫೀಲ್ಡ್ಸ್ ಆ್ಯಡ್ ಮಾಡ್ಕೋಬೋದು, ನಿಮ್ಮ ಒಂದು ಬೆಳೆಗಳನ್ನ ಏನು ಬೆಳೀತಿದ್ದೀರಾ ಅದನ್ನ ರೆಕಾರ್ಡ್ ಮಾಡ್ಕೋಬೋದು, ನಿಮ್ಮ ಮಷಿನರೀಸ್ ಹಾಕ್ಬೋದು, ನಿಮ್ಮ ಒಂದು ಪ್ರಾಣಿಗಳೇನಿದೆ ಅದನ್ನೆಲ್ಲ ಹಾಕ್ಬೋದು. ಇದರಲ್ಲಿ ನನ್ನ ವೆಚ್ಚಗಳು ಅಥವಾ ಮೈ ಎಕ್ಸ್ಪೆನ್ಸಸ್ ಅಂತಿರುತ್ತೆ. ಅದರಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಸ್ಕ್ರೀನ್ ಕಾಣುತ್ತೆ. ಸೊ ನೀವು ಯಾವುದೇ ಒಂದು ಹೊಸದಾಗಿ ಖರ್ಚಾಯಿತು ಅಥವಾ ಈಗ ನಾನೊಂದು ಮೆಕ್ಕೆಜೋಳ ಬೆಳೀತಾ ಇದ್ದೀನಿ ಅಂದರೆ ಅದಕ್ಕೆ ನಂದು ಇವತ್ತು ಎಷ್ಟು ಖರ್ಚಾಯಿತು, ಒಂದು ಇವತ್ತಿನ ತಾರೀಕಲ್ಲಿ ನನಗೆ ಒಂದು ಲೇಬರ್ ಇದು ಮಾಡಿದ್ನೋ ಅಥವಾ ಗೊಬ್ಬರ ಹಾಕಿದ್ನೋ, ಒಂದು 2,000 ರೂಪಾಯಿನೋ ಖರ್ಚಾಯಿತು, 2,000 ರೂಪಾಯಿ ಖರ್ಚಾಯಿತು ಅಂಥೇಳಿ ಹಾಕಿದ್ರೆ ಈಗ ನೀವು ಇಲ್ಲಿ ನೋಡಿದಾಗ ನಿಮ್ಮ ಬೆಳೆಗೆ ಎಷ್ಟು ಖರ್ಚಾಗಿದೆ, ಎಷ್ಟು ಅದರಿಂದ ಒಂದು ಆದಾಯ ಬಂದಿದೆ ಅಂತ ಒಂದು ಫುಲ್ ಪಾಸ್ಬುಕ್ ಥರ ನಿಮಗೆ ಒಂದು ರಿಪೋರ್ಟ್ ಸಿಕ್ಬಿಡುತ್ತೆ. ಇದರಲ್ಲಿ ನೋಡಿ, ಡೇಟ್ ಪ್ರಕಾರ ನೀವು ಬೀಜಕ್ಕೆ ಎಷ್ಟು ಖರ್ಚು ಮಾಡಿದ್ರಿ, ಬಿತ್ತನೆಗೆ ಎಷ್ಟು ಖರ್ಚು ಮಾಡಿದ್ರಿ, ಯಂತ್ರೋಪಕರಣಕ್ಕೆ ಎಷ್ಟು ಮಾಡಿದ್ರಿ, ರಸಗೊಬ್ಬರಗಳಿಗೆ ಎಷ್ಟು ಮಾಡಿದ್ರಿ, ಅದೇ ರೀತಿ ಮಾರಾಟ ಮಾಡಿದ್ದು ಎಷ್ಟಕ್ಕೆ. ಸೊ ಈ ಪ್ರತಿದಿನ ಅಂದರೆ ನೀವು ಆ ಬೆಳೆ ಮುಗಿಸೋವರೆಗೂ ಎಷ್ಟು ಖರ್ಚು ಮಾಡಿದ್ದೀರಾ, ಅದರಿಂದ ಮಾರಾಟ ಮಾಡಿದ್ಮೇಲೆ ಎಷ್ಟು ಬಂತು, ಇದು ಒಂದು ರಿಪೋರ್ಟ್ ಸಿಕ್ಬಿಡುತ್ತೆ ನಿಮಗೆ. ಸೊ ನೆಕ್ಸ್ಟ್ ಟೈಮ್ ನೀವೇನಾದರೂ ಗೊಂಜಾಳನ್ನು ಬೆಳೆಯೋದಾದರೆ ನೀವು ಇದನ್ನು ಒಂದು ರೆಫರೆನ್ಸ್ ಆಗಿ ಇಟ್ಕೊಂಡು ನೋಡ್ಬೋದು, ಎಲ್ಲಿ ನನ್ನ ಜಾಸ್ತಿ ಖರ್ಚಾಗ್ತಾ ಇದೆ ಅಥವಾ ಅದನ್ನು ಹೇಗೆ ಕಡಿಮೆ ಮಾಡ್ಬೋದು, ಇದನ್ನೆಲ್ಲ ನೀವು ಪ್ಲ್ಯಾನ್ ಮಾಡ್ಕೊಳ್ಬೋದು. ಇದು ಒಂಥರ ಪಾಸ್ಬುಕ್ ಥರ ಒಂದು ಸಿಕ್ಬಿಡುತ್ತೆ ನಿಮಗೆ. ಇದು ಒಂದು ಮಷಿನರಿಗೂ ಹಾಕ್ಬೋದು ಅಥವಾ ನಿಮ್ಮ ಪ್ರಾಣಿಗಳಿಗೂ ನೀವು ಪ್ರಾಣಿಗೆ ವ್ಯಾಕ್ಸಿನೇಷನ್ ಮಾಡಿಸಿದ್ರಿ ಅಥವಾ ಫಾಡರ್ ತೊಗೊಂಡ್ರಿ ಅಥವಾ ದಿನನಿತ್ಯ ನೀವು ಒಂದು 5 ಲೀಟ್ರ್ ಹಾಲು ಮಾರಿದ್ರಿ, ಅದರಿಂದ ಎಷ್ಟು ಬಂತು, ಸೊ ಒಂದು ಪಾಸ್ಬುಕ್ ಥರ ಪ್ರತಿಯೊಂದು ಪ್ರಾಣಿಗೂ ಹಾಕ್ಕೊಳ್ಬೋದು. ಇದೆಲ್ಲ ಆದಮೇಲೆ ಇಲ್ಲಿ ನೀವು ಕೆಳಗಡೆ ನೋಡ್ತಿರೋ ಹಾಗೆ ಒಂದು ಹಂಚಿರಿ ಅಂತ ಒಂದು ಆಪ್ಷನ್ ಸಿಗುತ್ತೆ, ಶೇರ್ ಆಪ್ಷನ್ ಇರುತ್ತೆ. ಸೊ ಈಗ ನಿಮ್ಮ ಈ ಒಂದು ಅಪ್ಲಿಕೇಶನ್ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ರೈತರಿಗೆ ಮತ್ತು ರೈತರ ಗುಂಪಿಗೆ ದಯವಿಟ್ಟು ಇದನ್ನು ಕಳಿಸ್ಕೊಡಿ, ಅಥವಾ ನಿಮ್ಮ ಟ್ರೇಡರ್ಸ್ ಗ್ರೂಪಿಗೆ ಇದನ್ನು ಕಳಿಸ್ಕೊಡಿ. ಇದನ್ನು ಹಂಚಲಿಕ್ಕೆ ಇಲ್ಲಿ ಹಂಚಿರಿ ಅಂತ ಕ್ಲಿಕ್ ಮಾಡಿ. ಹಂಚಿರಿ ಅಂತ ಕ್ಲಿಕ್ ಮಾಡಿದ ತಕ್ಷಣವೇ ಅದೊಂದು ಲಿಂಕ್ ಜನ್ರೇಟ್ ಆಗುತ್ತೆ. ಈ ರೀತಿ ನಿಮಗೆ ವಾಟ್ಸಾಪಲ್ಲಿ ಅಥವಾ ಯಾವುದೇ ಒಂದು ಬೇರೆ ಟೆಲಿಗ್ರಾಮಲ್ಲಿ ನೀವು ಶೇರ್ ಮಾಡ್ಕೊಳ್ಬೋದು. ವಾಟ್ಸಾಪ್ ಅಂತ ನೀವು ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಒಂದು ಲಿಂಕ್ ಹೋಗುತ್ತೆ, ಅದನ್ನು ಲಿಂಕ್ನ ನೀವು ಅದನ್ನ ಗ್ರೂಪಿಗೆ ಶೇರ್ ಮಾಡ್ಕೊಳ್ಬೋದು. ಈಗ ಇಷ್ಟೊತ್ತು ನಾವು ನೋಡಿದಾಗೆ ಎಲ್ಲ ಅಪ್ಲಿಕೇಶನ್ ಸಂಪೂರ್ಣವಾಗಿ ಕನ್ನಡದಲ್ಲೇ ಇದೆ. ಬಟ್ ನೀವು ಅಲ್ಲಿ ಯಾರಾದರೂ ಇಂಗ್ಲೀಷಲ್ಲೇ ಯೂಸ್ ಮಾಡಬೇಕು ಅನ್ನೋದಾದರೆ ಅದನ್ನು ಸೆಟ್ಟಿಂಗ್ಸಲ್ಲಿ ನೀವು ಚೇಂಜ್ ಮಾಡ್ಕೊಳ್ಬೋದು. ನನ್ನ ಸ್ಪೇಸ್ಗೆ ಹೋಗಿ ನನ್ನ ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಅಲ್ಲಿ ನೀವು ಭಾಷೆ ಬದಲಾಯಿಸ್ಬೋದು. ಭಾಷೆ ಇಂಗ್ಲೀಷ್ ಅಂತ ಮಾಡಿದ ತಕ್ಷಣವೇ ಇದು ಕಂಪ್ಲೀಟ್ ಅಪ್ಲಿಕೇಶನ್ ನಿಮಗೆ ಇಂಗ್ಲೀಷಲ್ಲಿ ಕಂಡುಬರುತ್ತೆ. ಪ್ರತಿಯೊಂದು ಮಾಹಿತಿಯೂ ಕೂಡ ಇಂಗ್ಲೀಷಲ್ಲೇ ಇರುತ್ತೆ. ನೇರವಾಗಿ ಕೃಷಿ ಸೆಂಟ್ರಲ್ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ. ಇದು ರೈತರಿಗಾಗಿ ಕಂಪ್ಲೀಟ್ಲಿ ಉಚಿತವಾಗಿರುತ್ತದೆ. ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ರೈತರಿಂದ ರೈತರಿಗಾಗಿರುವ ಮಾಡಿರುವಂಥ ಒಂದು ಅಪ್ಲಿಕೇಶನ್ ಕೃಷಿ ಸೆಂಟ್ರಲ್.